ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಾಂ, ಬ್ಲೂ ಕಲರ್ TATA Ace ಎರಡು ಸಾವಿರದ ಹದಿಮೂರು ಸರ್.
ಹದಿಮೂರು ಮಾಡಲ ಇದು?
ಹಾಂ, ಹದಿಮೂರು ಎಂಡು.
ಇದು ಓನರ್ಶಿಪ್ ಎಷ್ಟೈತೆ ಗಾಡಿ?
Single owner sir.
Single owner. Documents ಅನ್ನ?
ಡಾಕ್ಯುಮೆಂಟು ಇನ್ಸೂರೆನ್ಸ್ ಬಂದ್ಬಿಟ್ಟು ಇನ್ನೂ ಆರು ತಿಂಗಳಿದೆ.
ಹಾಂ.
ಪಾಸಿಂಗ್ ಬಂದ್ಬಿಟ್ಟು ಹಾಕಿ ಕೊಡ್ತೀನಿ ಒಂದು ವರ್ಷ.
ಪಾಸಿಂಗ್ ಹಾಕ್ಸ್ಕೊಡ್ತೀರಾ?
ಹಾಂ, ಒಂದು ವರ್ಷ ಪಾಸಿಂಗ್ ಹಾಕ್ಸ್ಕೊಡ್ತೀನಿ.
ಹ್ಞೂ.
ಆಪ್ಷನ್ ಲೋನ್ ಬೇಕಾದ್ರೆ ಲೋನ್ ಆಪ್ಷನ್ ಕೊಡ್ತೀನಿ.
ಲೋನ್ ಆಪ್ಷನ್ ಇದೆ?
ಹಾಂ.
ಈ ಗಾಡಿ ಮೇಲೆ ಲೋನ್ ಇಲ್ಲ ಅಲ್ಲ?
ಹಾಂ, ಏನು ಸದ್ಯಕ್ಕಂದ್ರೆ ಏನು ಲೋನ್ ಇಲ್ಲ ಸರ್, ಅದ್ಮೇಲೆ ಎಲ್ಲ ಕ್ಲಿಯರ್ ಇದೆ ಎಲ್ಲ.
ಸದ್ಯಕ್ಕೆ ಲೋನ್ ಇಲ್ಲ.
ಲೋನ್ ಇಲ್ಲ.
ಇದು ರನ್ನಿಂಗ್ ಎಷ್ಟಾಗಿದೆ ಸರ್ ಗಾಡಿ?
ಹಾಂ ಸರ್.
ರನ್ನಿಂಗ್ ಆಗಿರೋದು ಎಷ್ಟಿದು?
ಹಾಂ, ಒಂದೂವರೆ ಲಕ್ಷ ಸುಮಾರು ಆಗುತ್ತೆ.
ಒಂದೂವರೆ ಲಕ್ಷ.
ಹ್ಞೂ, ಆದ್ರೆ ಮತ್ತೆ ಇದನ್ನು ಗಾಡಿ ಬಂದ್ಬಿಟ್ಟು ಪಂಪು ಆಮೇಲೆ ಇಂಜನ್ ಕೆಲಸ ಎಲ್ಲ ಆಫ್ ಮೇಜರ್ ಮಾಡಿದ್ದಿದೆ.
ಹಾಂ ಹಾಂ.
ಸಿಂಗಲ್ ಓನರ್ ಇದೆ.
ಹಾಂ ಹಾಂ.
ನಾಲ್ಕು ಸಿಲ್ ಟೈರ್ ಇದೆ.
ಹಾಂ.
ಎರಡು ಹೆಡ್ಲೈಟ್ ಹೊಸದಾಕಿದೆ.
ಹಾಂ.
ಎಲ್ಲಿ ಟಿಂಕರಿಂಗ್ ಮತ್ತೆ ಪೇಂಟ್ ಮಾಡೋಂಥ ಯಾವ ಕೆಲಸ ಇಲ್ಲ ಗಾಡಿಯಲ್ಲಿ.
ಹೌದಾ?
ಈಗ ಸದ್ಯಕ್ಕೆ ತಗೊಂಡ್ರೆ ಅದಕ್ಕೇನು ಆಯಿಲ್ ಚೇಂಜ್ ಮಾಡೋ ಅವಶ್ಯಕತೆನೂ ಇಲ್ಲ.
ಹಾಂ ಹಾಂ.
ಹಾಂ, ಫುಲ್ ಕಂಡೀಷನ್ ಫುಲ್ ಕಂಡೀಷನ್.
ತೊಟ್ಟಿ ಎಲ್ಲ ಚೆನ್ನಾಗಿದೆ ಹಿಂದ್ಗಡೆ?
ಹಾಂ, ಎಲ್ಲ ಚೆನ್ನಾಗಿದೆ ಸರ್.
ಇದು ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿದ್ರ ಒಳಗಡೆ?
ಎಕ್ಸ್ಟ್ರಾ ಏನಿಲ್ಲ ಸರ್, ಶೋರೂಮ್ ಕಣ್ ಶೋರೂಮ್ ಏನೈತೆ ಅದೇ ಸಿಸ್ಟಮ್ ಅದು.
ಎಕ್ಸ್ಟ್ರಾ ಏನಿಲ್ಲ. ಹ್ಞೂ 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 ಇದೆಲ್ಲಿ ಬರ್ತದೆ ಸರ್ ಲೊಕೇಶನ್ ಗಾಡಿ?
ಹಾಂ, ಇದು ಮಾನ್ವಿ ಬರ್ತದೆ ಸರ್.
ಮಾನ್ವಿ?
ಹಾಂ, ರಾಯಚೂರು ಡಿಸ್ಟ್ರಿಕ್ಟ್ ಮಾನ್ವಿ ರೀ.
ಅಲ್ಲಿ ಲೋಕಲ್ ಏನಾ?
ಹಾಂ, ಮಾನ್ವಿ ಲೋಕಲ್.
ಈ ಗಾಡಿಗೆ ಎಷ್ಟು ಹೇಳ್ತಿದ್ದೀರಾ ರೇಟು?
ರೇಟು ಎರಡು ಲಕ್ಷ ಮೂವತ್ತು ಸಾವಿರ ಹೇಳ್ತಾ ಇದ್ದೀನಿ.
ಹ್ಞೂ.
ಮುಂದೆ ಬಂದ್ಬಿಟ್ಟು ಕಸ್ಟಮರ್ ನೋಡ್ಕೊಂಡು ನಿಮ್ಮ ಕಡ್ಲಿಂದ ಬಂದ್ರಿಗಿನ ಒಂದು ಇಪ್ಪತ್ತು ಸಾವಿರ ಹೆಚ್ಚು ಕಡಿಮೆ ಮಾಡಿಕೊಡ್ತೀನಿ, ಒಂದು ಎರಡು ಹತ್ತರ ಮಟ್ಟ ಬಿಟ್ಬಿಡ್ತೀನಿ ಗಾಡಿ.
ಹ್ಞೂ. ಒಂದು ಎರಡು ಹತ್ತು ಕೊಡ್ತೀರಾ ಫೈನಲು?
ಹಾಂ, ಎರಡು ಹತ್ತು ಫೈನಲ್ ಮಾಡೋದು.
ಹ್ಞೂ, ಓಕೆ ಸರ್, ಅಪ್ಡೇಟ್ ಮಾಡ್ತೀವಿ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಸರ್. ಹ್ಞೂ, ಓಕೆ ಓಕೆ ಸರ್.